काका, असली तो है ना?
ಹೌದು, ಆ ಅವನ್ ಕೂಡ ಹೆಕ್ಕ ತಿಂತ ಇದ್ರೆ ಏನು ಆಗೋದಿಲ್ಲ ಆಗಿದೆ, ನಾವು ಉದ್ದಾರ ಆಗೋದಿಲ್ಲ, ಅವನು ಉದ್ದಾರ ಆಗೋದಿಲ್ಲ. ಅದಕ್ಕೆ ಈಗೊಂದು ಡಾಕ್ಟ್ರು ಮಾಡೆ ಹೆಂಗೆ ವ್ಯಾಪಾರ ಅಂದ್ರೆ ಕೂತಲ್ಲೇ ದುಡ್ಡು ಒಟ್ಟು ದುಡ್ಡು ಬಚ್ಚ ಬಿಟ್ಟಿದ್ದು ಓಸಿ ನಂಬರ್ ಒಂದಿಗೆ ಅದು. ಹೀಗೆ ಯಾವ ಗಿರಾಕಿ ಅಂತ ನೋಡ್ಬೇಕು. ಯಾವ್ದಾದ್ರು ಗಿರಾಕಿ ಬಂದ್ರೆ ಒಂದ್ ಐದು ರೂಪಾಯಿ ಕೊಡತ್ತಿದ್ದಲ್ಲ ಬರ್ತೇನೆ. ಆ ಬಂತಿದೆ ಗಿರಾಕಿ. ಇದೆ ಹೆಣ್ಮಗು, ಓ ಹೆಣ್ಮಗು ಹೆಣ್ಮಗು.
ಕುಂತಲ್ಲಿ ಕೂರಂಗಿಲ್ಲ, ನಿಂತಲ್ಲಿ ನಿಲ್ಲಂಗಿಲ್ಲ, ಏನೇನೋ ಆಗ್ತೈತಲ್ಲ, ಹೇಳೋಕೆ ಮಾತೇ ಇಲ್ಲ. ಜುಮ್ ಜುಮ್ ಮಾಯ, ಜುಮ್ ಜುಮ್ ಮಾಯ, ಪ್ರಾಯ ಬಂದ್ರೆ ಎಲ್ಲ ಮಾಯ. ಜುಮ್ ಜುಮ್ ಮಾಯ, ಜುಮ್ ಜುಮ್ ಮಾಯ, ಪ್ರಾಯ ಬಂದ್ರೆ ಎಲ್ಲ ಗಾಯ. ಯಪ್ಪ ಅಲ್ರಿ, ನನಗಂತೂ ಈ ಹಣ್ಣಿನ ಪುಟ್ಟಿ ಹೊತ್ತಿ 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 ಯಪ್ಪ ಒಂದ್ ನಮೂನಿ ಥಂಡಿ ಜ್ವರ ಹತ್ತ ಬಿಟ್ಟೈತ್ರಿ ಮೈಗ. ಹೆಂಗಾರ ಈ ಊರ್ನಾಗ ಯಾರು ಡಾಕ್ಟರ್ ಅದಿರಿ ಇಲ್ರಿ ನೋಡಾಕ? ಏ ಇಲ್ಲ ಅದ ನೋ ಮರಯ್ಯ. ಏ ನೀ ಯಾವಾಗ ಡಾಕ್ಟರ್ ಅದು? ಸುಮ್ನ ಸುಳ್ಳ ಪಳ್ಳ ಕೋಟನೆ ತಗೊಂಡ್ ಬಂದಿಯಲ್ಲ,
ಮತ್ತೆ ಇಷ್ಟೊಟ್ಟು ನೈಟಿ ನಮ್ಮನೆ ಇಷ್ಟೊಟ್ಟು ಸ್ಟೆಥೋಸ್ಕೋಪ್ ಎಲ್ಲ ಕಾಕ ಬಂದೇನು ಕಾಪುಡ್ಸಳಕ್ಕೆ ಮಡ್ಯ. ನಾ ಯಾರು ಡಾಕ್ಟ್ರು ಹೊಲ್ತಾ ಬಂತ ಡಾಕ್ಟರ್ ಅದೇ.
ನಿನಕ್ಕಿಂತ ಉದ್ದ ಐತಲ್ಲೋ ಅದು.
ಆ ನಂಗೆ ತೌತಿ ಹೇಳೋದದು.
ಅಂದ್ರೆ ನೀನ್ ಡಾಕ್ಟರ್ ಹೌದಿಲ್ಲ?
ಹಾ ಸರಿ.
ಕರೇನೆ ಹೇಳು, ಕರೇನೆ.
ಆ ನೀ ಯಾರು?
ನಾ ಯಾರು?
ಬೇಡ ಬೇಡೋಳು.
ಹಾ ಬೇಡವಳು ಆಗದೆ ಬೆಟ್ಟ ಅಂದ್ರ ನೋಡು. ಏ
ಇದೇನು ಹಪ್ಪಳ ಹಾಕ ಬಂದಿಲ್ಲ?
ಅಪ್ಪಳಲ್ಲೇ ಇದು, ಅದು ಪ್ಯಾಷನ್ ಹೋಲೆ ಇದು.
ಹಾ ಫ್ಯಾಷನ್ ಒಳ್ಳೆ ಆಯ್ತು, ನೀವೇನು ಹಾಕೋರು ಬಿಡಿ, ತಟ್ಟೆಲ್ಲ ಹಾಕ ಬಂದಿಲ್ಲ ನಾಳೆಗೆ.
ಏ ನೀನ್ ಡಾಕ್ಟರ್ ಹೌದಿಲ್ಲ, ಮತ್ತ ಓಲೆ ಬಗ್ಗೆ ಯಾಕೆ ಮಾತಾಡ್ತಿ?
ಆ ಡಾಕ್ಟ್ರು ಅದ್ರಿಂದ ಅಲ್ಲ ಕಿವಿ ಹಾಳಾಗ್ತಿದ್ದು.
ನನ್ನ ಹೊಟ್ಟಿ ನೋವು ಅದ ಹರಿದ ಹಾಳ್ ಬಿದ್ದು ಹೋಗ್ಲಿ, ನಿನಗೇನಾಗ್ಬೇಕಾಯ್ತು?
ಮತ್ ಡಾಕ್ಟರ್ ಅಲ್ಲ ನಾನು.
ಏ ಸುಮ್ಮನಿಂದ್ರು.
ಹಾ ಹಿಂಗೆ
ಹೊಟ್ಟಿ ಬಹಳ ನೋವಕತ್ ಬಿಟ್ಟೈತೆ, ಹ್ಯಾಂಗಾರ ಮಾಡಿ ಚೆಕಪ್ ಮಾಡಲ್ಲ.
ಆ ಏನ್ ತಿಂದಿದೆ?
ತಿನ್ಕೊಂಡು ಬಂದಿದ್ದೆ ಒಂದು ಪುಟ್ಟಿ ಅನ್ನ.
ಒಂದ್ ಬುಟ್ಟೆನ ಹಾಕಿಂಬೋದು, ತೊಡೆ ತಿನ್ಬೇಡ.
ಹ್ಮ್
ನೀನ್ ನೋಡ್ತೇವೆ ಮಾತಾಡಿ.
ನೋಡ್ತಿ? ಇರು ಒಂದು ನಿಮಿಷ, ಏನ್ ತಗೊಂಡ್ ಬರ್ಲಿ?
ನಂಗೆ ಕುರ್ಚಿ ಬೇಕಾಗ್ತಿದ್ದು ಚೆಕ್ ಮಾಡಕ್ಕೆ.
ಯಾಕ ಅಂದ್ರೆ ನೀ ಕುರ್ಚಿ ಮೇಲೆ ಹತ್ತ ಮಾಡೋಣ?
ಹಾ
ಯಾ ಸಿಂಹ ಡಾಕ್ಟರ್ ಇವ ಇರೋದು ಈ ಡೈಟ್. ನಿನಗೆ ಯಾರು ಡಾಕ್ಟರ್ ಪೋಸ್ಟ್ ಕೊಟ್ಟರು?
ಏ ಡಾಕ್ಟರ್ ಕೊಟ್ರೆ ನಿಮ್ಮಪ್ಪ ಕೊಟ್ಟಿದ್ದು.
ಮತ್ ನಮ್ಮಪ್ಪ ಯಾಕೆ ಕೊಡ್ತಾನ?
ಏ ಯಾರು ಕೊಟ್ಟದಾಗ್ಲಿ ನೀ ಕುರ್ಚಿ ತರದಟ್ಟೆ ಮಾಡು.
ಯಪ್ಪ ಏನ ಯಾ ಸೀಮೆ ಡಾಕ್ಟರ್ ಇರ್ಬೋದು.
ನೀ ಕಂಬ ಬೇಕಲ್ಲ
ಇರೋ ನಿಂತ ಸಾಕ್ ನೋಡ. ನಿಂದ್ರ ನಿಂದ್ರ
ಅಂಡ ಕಾಕ ನನ್ ಕಡೆಗಿಕ್ವೆ.
ಏನಂತಿ?
ಎಲ್ಲೋ ಏನಿಲ್ಲ ಎಲ್ ಇದ್ಯಾ?
ಆ ಲಗುನ ಚೆಕ್ ಮಾಡು. ಯಪ್ಪ
ಇಲ್ಲೇ ಕುರ್ಚಿ ನೀನ್ ಹಿಡ್ಕ ಮಾತ್ರ ಕುರ್ಚಿ.
ಹಿಡ್ಕೊಬೇಕಾ?
ಹಾ ಯಪ್ಪ, ಇದ್ಯಾ ನಮ್ಮ ನೀನು
ಹಿಡ್ಕೊ. ಹಾ, ಎಲ್ಲಿ ತಿರುಗ್ಲಿ?
ಫಸ್ಟ್ ಹಿಂತಿರ್ಗೆ.
ಏ, ಎಲ್ಲ ಮುಂದೆ ನೋಡ್ತಾರ, ನೀ ಯಾಕಿದೆ ಡಾಕ್ಟ್ರ ಹಿಂದೆ ನೋಡಕ?
ಏ, ಹಿಂದೆಲ್ಲ ನೋಡ್ಬೇಕಾಗ್ತಿದ್ದು, ನಿಂಗೇನ್ ಗೊತ್ತಾಗ್ತಿದ್ದು?
ಶಿವ ಶಿವ, ಅಲ್ರಿ, ನಾ ಡಾಕ್ಟರ್ ಹತ್ರ ಹೋದಾಗ ಎಲ್ಲ ಮುಂದೆ ನೋಡಾರಪ್ಪ.
ಡಾಕ್ಟರ್ ನಾನ ನೀನು? ನೀನ್ ನಂಗೆ ಕಲ್ಸ್ತಿದ್ದು.
ನೀ ಡಾಕ್ಟ್ರು ಆತ ನೋಡ್ ಸಾಯಲ್ಲ.
ಆ ಆ ಇಲ್ಲ, ಮಾತಾಡಿ ಚೆಕ್ ಮಾಡ್ತೆ.
ಹಾ,
ಕುಣಿಬೇಡ, ನುಲಿಬೇಡ.
ಲಗುನ ಮಾಡು ಮಾರಾಯ.
ಇಲ್ಲ, ಅಟ್ಟು ಬೇಗ ಚೆಕ್ ಮಾಡೋಕ್ಕಾಗೋದಿಲ್ಲ ಅದು.
ಯಾಕ
ಆ ಬೆನ್ ಬೆನ್ ಬಡಿತಿತ್ತು.
ಬಡಿತೈತಿ ಬಡಿತೈತಿ?
ಆ ಆ ಪಾಂಗ್ ಹೊಡಿತಿತ್ತು. ಆ
ಮಾನ ಮರ್ಯಾದೆ ಐತಿಲ್ಲೋ ನಿನಗ?
ಎಲ್ಲ ಆಯ್ತು.
ಅಲ್ಲಲೇ, ಡಾಕ್ಟರ್ ಅಂದ್ರ ಎಲ್ಲರ ಎದೆ ಚೆಕ್ ಮಾಡ್ತಾರ, ನೀ ಏನು ಕುಂಡಿ ಚೆಕ್ ಮಾಡ್ತಿದೀಯಲ್ಲೋ?
ಏ, ಗ್ಯಾಸ್ ಎಲ್ಲ ಇರ್ತಿದ ನೋಡುದು. ನಿಂಗೆ ಅರ್ಥ ಆಗ್ತಿದತ್ತೆ, ಇದ್ಯಾ ಸತ್ತದು?
ಗ್ಯಾಸ್ ಇಲ್ಲ ಬಿಡು, ಎಲ್ಲ ಖಾಲಿ ಆಗೈತ.
ನಾಳೆತ ಯಾರು ಖಾಲಿ ಮಾಡ್ರು ಆ ನಮ್ಮನೆ?
ಏ, ಅಂದ್ರ ಅದು ಗ್ಯಾಸ್ ಟ್ರಬಲ್ ಹಂಗ.
ನಿಲ್, ಚೆಕ್ ಮಾಡ್ತೆ, ಮಾತಾಡಿ.
ಮುಂದೆ ಚೆಕ್ ಮಾಡು,
ಆ ಚೆಕ್ ಮಾಡ್ತೆ.
ಲಗುನ ಮಾಡು.
ಇದೇನು? ಇದೆಲ್ಲ ಮಾತಾಡಿ. ಯಪ್ಪ,
ಯಾ- ಯಾಕ ಯಾಕ?
ಏ, ಎಷ್ಟು ದೊಡ್ಡಿತ್ತು ನಿಂದು? ಎಷ್ಟು ದೊಡ್ಡದೇನು ತಾಂಗಂಗಾಯ್ತು?
ಏ, ಏನದು ದೊಡ್ಡದು?
ಇರೋದೇ ಆಗದು.
ಶಿವ ಶಿವ, ಹೃದಯ ನೋಡ, ಈ ನಮೂನಿ ಹೆದರ್ಕೊಂಡ ಇನ್ನ ಬ್ಯಾರೇದನು.
ನೀವ್ ಆಗ್ತಾ ಕೇಳ್ತಾರಲ್ಲ. ಹಾ ಹಾ,
ಏ, ಏನಾಗೈತ ಬ್ಯಾನಿ ನನಗ? ಏನ್ ರೋಗ ಬಂದೈತೆ?
ನಿಂಗೆ ಯಾವ್ದು ಪುಣ್ಯ ಹುಟ್ಟಿಲಿ ನಾ ಹುಟ್ಟಿಲಿ ಮಾತಾಡು ಬನ್ನಿ. ಹಾ, ಓಕೆ ಕೊನ್ನಿ.
ಮತ್ ಕೆಳಗೆಲ್ಲ ಹೋಗ್ಬೇಡ.
ಇಲ್ಲ, ಒಕ್ಕಲೆ ನೀ ಸಾಯ್ಬೇಡ ಫಸ್ಟಿಗೆ.
ಆ, ಆಯ್ತಾ?
ಹಾ ಹಾ,
ಈ ಬರಬ್ಬರಿ ಆಗೈತಾ? ಇಂಜೆಕ್ಷನ್ ಇಂಜೆಕ್ಷನ್ ಮಾಡ್ತಿಲ್ಲೋ?
ಇಂಗ್ಲೀಷನು ಕೊಡ್ಲಿ.
ಏ, ಕೊಡು ಮಾರ್ರೆ, ಬಹಳ ತ್ರಾಸಾಗಕತ್ಬಿಟ್ಟಾಯ್ತ.
ಆಯ್ತು, ಕೊಡ್ತಾ.
ಲಗುನ ಕೊಡಿ, ಲಗುನ ಕೊಡು.
ಇಚ್ಚಿ ಬಾ, ಓಡ್ಬೇಡ.
ಏ, ನನ್ನೇನು ಎಮ್ಮೆ ಗಿಮ್ಮೆ ಮಾಡಿ ಏನ್ ಕತಿ ನೀನು?
ನೀನ್ ನೋಡ್ರಿ ಎಮ್ಮೆ ಹಂಗೆ ಗಂಡ ನಂಗೆ. ಹಾ,
ಏ, ದನಕ್ಕ ಹಾಕೋ ಇಂಜೆಕ್ಷನ್ ತಗೊಂಡು ಬಂದಿದ್ದು ಯಾಕ?
ಇದ್ಯಾವ ನಮೂನಿ ಹೊಸ ಹೋದ್ರೆ? ಇದು ಸಂಜೆ ಮನೆ ಮೇಲೆ ಸಿಕ್ಕ ಬಂದಿದ್ದು ಪಕ್ಕ. ಇದು ಪಕ್ಕ, ಇದು ಮುಳ್ಳಿಂಡು. ಆ ಇದು ಹಿಂಗ್ ಹರಿದೋಯ್ತಾಗದು ಪಾಪ.
ಏ, ಅರ್ಧಿರೋದಲ್ಲ, ಅದು ಪ್ಯಾಷನ್.
ಒಳ್ಳೆ ಆ ಪ್ಯಾಷನ್ ಆ ಗೊತ್ತಾಗ್ಲಾಗಿತ್ತು.
ಈಗ ಎಲ್ಲ ಮಾಡ್ತಿ? ಕುಂಡಿಗೆ ಮಾಡ್ತಿ, ಕೈಗೆ ಮಾಡ್ತಿ?
ನಾವಲ್ಲೇ ಮಾಡುದು ಕುಂಡಿಗೆ.
ಎಲ್ಲ ಮಾಡೋದು? ಹೇ, ನಾ ಸಣ್ಣಕ್ಕಿದ್ದಾಗ ನಮ್ಮ ಅವ್ವ ಕುಂಡಿಗೆ ಮಾಡ್ಸೋಳು, ಕೈಗೆ ಮಾಡು.
ಕೈಗೆ ಮಾಡೋದು, ಕೈಗೆ ಮಾಡ.
ಲಗುನ ಮಾಡು. ಅಯ್ಯಪ್ಪ ಯಪ್ಪ ಯಪ್ಪ ಯಪ್ಪ,
ಆ ಉಚ್ಚಿ ಕಿಲಿತಿದ್ದು ಸತ್ತಿದ್ದು ಇಲ್ಲ.
ಇನ್ನು ಚುಚ್ಚಿಲ್ಲ. ಆ, ಲಗುನ ಚುಚ್ಚ. ಯಪ್ಪ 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 ಯಪ್ಪ.
ಇದೇನು?
ಎಲ್ಲ ಇವ್ ನನ್ನ ಮಗನೇ, ನೀವು ಯಾವ ಡಾಕ್ಟರ್ ಆದ್ನು?
ಆ ಆ
ಏನು?
ಏ, ಸುಸು ಮಾಡ್ಕೊಳಕತ್ತಿ.
ಸುತ್ತು ಅಲ್ಲ, ಅವನಿಗೆ ಮಾತ್ರ ನಾಮಾಗ್ತೇವೆ. ಓ, ಸೈಡ್ ಹೋಗು.
ನೀ ಯಾವ ಡಾಕ್ಟರ್ ಆದ್ಯೋ ಮಗನೇ?
ಆ ನೀನ್ ನಂಗೆ ಕಪ್ಪಡು ಸೊಳ್ತ ಮಾಡಿ ನಾವು ಹೆಕ್ಕ ತಿಂಬೋದು, ನಾ ಹೆಕ್ಕ ತಿಂಬೋಲ್ಲ, ನಾ ಒಳ್ಳೆನಾಗಬೇಕು, ಮುಂದೆ ಗನದಾಗಬೇಕು ಇವೆ. ನಿನ್ನಂಗೆ ಹೇಗೆ ನೀನು ಈಗ ಹೆಕ್ಕ ತಿಂತೀರಿ ಎಲ್ಲ ಸಾಯ್ತಿದ್ಯಾ?
ಮತ್ತೇನ್ ಮಾಡೋದು?
ಮೊದ್ಲಿಂದ ದಾರಿ ಹಿಡ್ಕೊ ಬಂದ್ಯಾ ಸಾಯ್ತಿ. ಏನ್ ಮಾಡ್ತೀಯ ನಿಂಗೆ?
ಏ ಹನುಮಂತು, ಅವ ಡಾಕ್ಟರ್ ಅದನ, ಹೆಂಗ ಬೇಕಂಗ ಮಾತಾಡಬೇಡ.
ಹಾ
ಅಲ್ಲ, ಅವು ಏನು ಓದಿ ಡಾಕ್ಟರ್ ಆಗ್ಯಾನವ?
ಹಾ
ಎಂ ಬಿ ಬಿ ಎಸ್ ಓದಿದನು ಅವ.
ನೋಡ್ ಹೇಗೆ ಹೇಳ್ತಿದ್ದು.
M B B S
ಹಾ ಹಾ
ಹೆಂಗ ನೋಡ್ತಾನ ಅಂತೀಯ?
M B B
M B B S ಹಿಂಗ್ ನೋಡೋದು ಯಾಕದು?
ಹೇಳ, ಎಂ ಬಿ ಬಿ ಎಸ್ ಫುಲ್ ಹೇಳ.
ಎಂ ಬಿ ಬಿ ಎಸ್ school ಹೇಳೋದಿಲ್ಲ ಅದು, ಡಾಕ್ಟರ್ ಅಲ್ಲ ನಾನು, ಎಂ ಬಿ ಬಿ ಎಸ್ ಎಲ್ಲ ಹೇಳೋದಿಲ್ಲ.
ಹ್ಮ್
ನೀ ಹೆಂಗ ಬೇಕಂಗ ಹಗುರ ಮಾತಾಡ್ಬೇಡ.
ಹಾ
ಅವ ಮಾಡಿದ ಒಂದ ಇಂಜೆಕ್ಷನ್ ನನಗೆ ರೋಗ ಎಲ್ಲ ವಾಸಿ ಆಗೈತೆ ಗೊತ್ತೇನು?
ನೋಡ್ದೆ ಹೆಂಗೆ?
ನೀನು ಜಾಸ್ತಿ ಹಾರಾಡಕ್ ಹೋಗ್ಬೇಡ. ಒಂದೇ ಮಾತು ಕೇಳ್ತಿ, ಒಂದೇ ಪ್ರಶ್ನೆ ಕೇಳ್ತಿ, ಉತ್ತರ ಹೇಳ್ತೀಯನ?
ಹೇಳ ಹೇಳ.
ಎರಡು ರೂಪಾಯಿಗೆ ಮೂರು ಬಾಳೆಹಣ್ಣು, ಒಂದು ಬಾಳೆಹಣ್ಣು ಎಷ್ಟು?
ಎರಡು ರೂಪಾಯಿಗ?
ಮೂರು ಬಾಳೆಹಣ್ಣು,
ಎರಡು ರೂಪಾಯಿಗಿಟ್ಟು ಅದು ನಿಮ್ಮಪ್ಪಂದಾಗ ನಂಗೆ ಗೊತ್ತಿಲ್ಲ ಅದು.
ಮೂರು ಬಾಳೆಹಣ್ಣು,
ನಮ್ದೆಲ್ಲ ಹಂಗಲ್ಲ, ಐದು ಬಾಳೆಹಣ್ಣಿಗೆ ಹತ್ತು ರೂಪಾಯಿ.
ಎರಡು ರೂಪಾಯಿ ಮೂರು ಬಾಳೆಹಣ್ಣು ಹೇಳು.
ಇಲ್ಲ ಇಲ್ಲ, ನಮ್ ಪರವಾಗ ಒಂದಲ್ಲ
ಹಾ ಅದು ನಿಮ್ಮಪ್ಪ ಗೊತ್ತಿದ್ ಲೆಕ್ಕ, ನಂಗೆ ಗೊತ್ತಿಲ್ಲ. ಅದು ನೀನೇ ತಿಳ್ಕ, ನಂಗೆ ಬೇಡ. ನನ್ಗೆ ಎಂತಕ್ಕದು
ಆಟ. ಏ ಹನುಮಂತು, ಈಗ ಅದು ಬಿಡಲ್ಲ.
ಜಾಸ್ತಿ ಬಿಡು.
ನಮ್ಮ ಅಪ್ಪನ ಚೊಣ್ಣ ಏನಾಯ್ತು?
ರೆಡಿ ಮಾಡಿ ಇಟ್ಟಿದ್ದೀನಿ ಮನೆ ಹತ್ರ.
ರೆಡಿ ಆಯ್ತು?
ಹಾ ಹೌದು, ಮತ್ತ ಬರೋಬ್ಬರಿ ಮಾಡೀನಿ ಪ್ಯಾಚ್ ವರ್ಕ್.
ಹೌದಿಲ್ಲ, ಬರಬ್ಬರಿ ಮಾಡಿಲ್ಲ, ಪ್ಯಾಚ್ ವರ್ಕ್ ಮಾಡಿದಿ.
ಹಾ,
ಏ ಡಾಕ್ಟ್ರ, ಮನಿ ಕಡೆ ಬಾಲ ರೊಕ್ಕ ಕೊಡ್ತೀನಿ.
ಹಾ ಈಗೇನ್ ಕೊಡ್ತೆ? ನಂಗೆ ಹೀಗೆ ಬೇಕು.
ಈಗ ಈಗ ಬೇಕು.
ಆ ಮನೆ ಹೋಗ್ಬೇಕಾದ್ರೆ ಎರಡು ರೂಪಾಯಿ ನೀನ್ ತಗೋಬೇಕು.
ಅಯ್ಯೋ, ರೊಕ್ಕನ ತಗೊಂಡ್ ಬಂದಿಲ್ರಿ. ನಾ ಇವನಿಗೆ ಹ್ಯಾಮರ್ಸ್ಬೇಕಂದ್ರೆ ಏನ್ ಮಾಡ್ಬೇಕು? ಇವನ್ ಜೊತೆ ಚಲೋ ಹೊತ್ತಂಗ ಒಂದ್ ಹಾಡು ಕುಣಿದು ಬಿಟ್ರ ರೊಕ್ಕ ಕೊಟ್ಟಂಗ ಆಗ್ತೈತ. ಡಾಕ್ಟ್ರ, ರೊಕ್ಕ ಬೇಕಾವುದಿಲ್ಲ.
ಹಾ ಹಾ
ಈಗ ನಾ ನಿನಗ ಪ್ರೇಮದ ಕಾಣಿಕೆಯಾಗಿ
ಪ್ರೇಮದ ಕಾಣಿಕೆಯ.
ಪ್ರೀತಿಯಾಗಿ ಒಂದು ಸಾಂಗ್ ಹಾಡ್ತೀನಿ.
ಏನು ಸಾಂಗ್ ಆಡ್ತೀಯ?
ಹಾ,
ನಾ ಸಾವಕಾಶ ನೋಡ್ಬರಿ. ಆಯ್ತು ಆಡ್ಬಿಡು, ಅದಕ್ಕೇನು ಬೇಜಾರಿಲ್ಲ.
ಶುರು ಮಾಡಲ್ಲ.